ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರೂ ಕೂಡ ಸ್ವಾಗತ. ದೇವರ ವಾಕ್ಯವನ್ನು ನಾವೀಗ ಆಲಿಸಿಕೊಳ್ಳುವ ಹತ್ತೊಂಬತ್ತನೇ ಅಧ್ಯಾಯ, ಜ್ಞಾನೋಕ್ತಿ ಪುಸ್ತಕ ಹತ್ತೊಂಬತ್ತನೇ ಅಧ್ಯಾಯ ವಾಕ್ಯ ಹದಿನೇಳು. ಬಡವರಿಗೆ ತೋರುವ ದಯೆ ಸರ್ವೇಶ್ವರನಿಗೆ ಕೊಟ್ಟ ಸಾಲ, ಆ ಉಪಕಾರಕ್ಕೆ ಸರ್ವೇಶ್ವರನಿಂದಲೇ ಪ್ರತ್ಯುಪಕಾರ. ಬಡವರಿಗೆ ತೋರುವ ದಯೆ ಸರ್ವೇಶ್ವರನಿಗೆ ಕೊಟ್ಟ ಸಾಲ, ಆ ಉಪಕಾರಕ್ಕೆ ಸರ್ವೇಶ್ವರನಿಂದಲೇ ಪ್ರತ್ಯುಪಕಾರ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಒಂದು ಚಿಕ್ಕ ಕಥೆಯನ್ನು ನೀವು ಕೇಳಿರಬಹುದು. ಒಬ್ಬ ಮನುಷ್ಯನು ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಹೀಗೆ ಕೇಳಿದ, ದೇವರು, ನೀವು ನಮ್ಮೆಲ್ಲರನ್ನು ಸೃಷ್ಟಿಸಿದ್ದೀರಿ, ಎಲ್ಲರಿಗೆ ಎಲ್ಲ ವರದಾನಗಳನ್ನು ನೀಡಿದ್ದೀರಿ, ಆದರೆ ನಮ್ಮ ನೆರೆ ಮನೆಯಲ್ಲಿ ಇರುವಂಥ ಆ ಚಿಕ್ಕ ಮಗು ಅಂಗವಿಕಲವಾಗಿ ಇದೆ, ಯಾಕಾಗಿ ನೀವು ಈ ಮಗುವನ್ನು ಅಂಗವಿಕಲನಾಗಿ ಮಾಡಿದ್ದೀರಿ? ಏನಾದರೂ ಒಂದು ಆ ಮಗುವಿಗೆ ಮಾಡಿ ನೀವು. ಹಿರಿಯರಿಗೆ, ಹೆತ್ತವರಿಗೆ ಎಷ್ಟು ನೋವು ಮನಸ್ಸಿನಲ್ಲಿ, ಅದಕ್ಕಾಗಿ ನೀವು ಆ ಮಗುವಿಗೆ ಏನಾದರೂ ಒಂದು ಮಾಡಿ, ಇದು ನನ್ನದೊಂದು ವಿನಯದ ಪ್ರಾರ್ಥನೆ ಅಂತ ಹೇಳಿಕೊಂಡು ಎಲ್ಲರಂತೆ ಆ ಮಗು ಕೂಡ ಬೆಳೆಯಲಿ, ಬುದ್ಧಿಶಕ್ತಿಯಲ್ಲಿ ಮತ್ತೆ ಶರೀರದಲ್ಲಿ. ಏನು ಉತ್ತರ ಸಿಗಲಿಲ್ಲ. ಈ ವ್ಯಕ್ತಿ ದಿನನಿತ್ಯ ಪ್ರಾರ್ಥಿಸ್ತಾ ಇದ್ದ. ಒಂದು ದಿವಸ ಮನದಾಳದಲ್ಲಿ ಒಂದು ಪಿಸು ಮಾತು ಕೇಳಿತು. ಅದೇನಂತ ಹೇಳಿದ್ರೆ, ಆ ಮಗುವಿಗೆ ಏನಾದರೂ ಮಾಡಲಿಕ್ಕೆ ಮನಸ್ಸಿದ್ದರೆ ನೀನು ಯಾಕೆ ಮಾಡಬಾರ್ದು? ನಾನು ನಿನ್ನನ್ನು ಸೃಷ್ಟಿಸಿದ್ದೇನೆ, ಅದಕ್ಕಾಗಿ.
ನಾನು ಸಂಸ್ಥೆಯಲ್ಲಿ ಹಿಂದೆ ಹಿಂದಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಲವಾರು ಜನರು ಅಲ್ಲಿ ಬರುವರು. ಆ ಸಂಸ್ಥೆಯಲ್ಲಿ ನಿರ್ಗತಿಕರನ್ನು ನಾವು ನೋಡಿಕೊಳ್ತಿದ್ದೆವು. ಒಂದು ಸಲ ಒಬ್ಬ ತರುಣ ಬಂದ ಆಟೋ ರಿಕ್ಷಾದಲ್ಲಿ ಬಂದು ಹೇಳಿದ, ಆ ಮಾರ್ಗದ ಬದಿಯಲ್ಲಿ ಒಬ್ಬ ವ್ಯಕ್ತಿ ಬಿದ್ದಿದ್ದಾನೆ, ನಾನು ಆತನನ್ನು ಎತ್ತಿ ತರಲಿ ಇಲ್ಲಿ, ನೀವು ನೋಡಿ ಅವರನ್ನು ನೋಡ್ಕೊಳ್ಳಿ ಅಂತ ಹೇಳಿಕೊಂಡು. ನೀನು ಯಾಕೆ ಬಂದೆ ಅಂತ ಕೇಳಿದೆ. ನೀನು ಯಾಕಪ್ಪ ಬಂದೆ? ಅಲ್ಲ, ನಾನೊಂದು ಸ್ವಲ್ಪ ಸಮಾಜ ಸೇವೆ ಮಾಡ್ತೇನೆ ಅಂತ ಹೇಳಿಕೊಂಡು. ಈ ರೀತಿಯ ಕರುಣೆ ತೋರುವವರು ಜನರಿದ್ದಾರೆ. ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ತಾವೇನಾದರೂ ಮಾಡುವುದಕ್ಕಿಂತ ಇತರರಿಗೆ ಜವಾಬ್ದಾರಿಯನ್ನು ಕೊಡುವುದರಲ್ಲಿ ಅವರು ಹುಷಾರು. ಈ ರೀತಿಯ ಒಂದು ಸಮಾಜ ಸೇವೆ ಇದು ದಿನನಿತ್ಯ ಮಾಡುವಂಥದ್ದಲ್ಲ, ಒಂದು ಸಲಕ್ಕೆ ಮಾಡುವಂಥದ್ದು. ಮತ್ತೆ ಅವರಿಗೆ ಹೋಗಿ ರಿಪೋರ್ಟ್ ಕೊಡಲಿಕ್ಕೆ ಉಂಟು, ನಾನು ಒಬ್ಬ ವ್ಯಕ್ತಿಯನ್ನು ಮಾರ್ಗದ ಬದಿಯಲ್ಲಿ ಇದ್ದವನನ್ನು ಕೊಂಡು ಹೋಗಿ ಒಂದು ಆಶ್ರಮಕ್ಕೆ ಸೇರಿಸಿದ್ದೇನೆ, ಅವರ ವಾರ್ಷಿಕ ವರದಿಯಲ್ಲಿ ಒಂದು ರಿಪೋರ್ಟ್ ಕೊಡಲಿಕ್ಕೆ. ಪ್ರಿಯರೇ, ನಮ್ಮ ಸುತ್ತಮುತ್ತಲೂ ಉಳ್ಳವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ದೀನ ದಲಿತರಿದ್ದಾರೆ ಮತ್ತು ನಿರ್ಗತಿಕರಿದ್ದಾರೆ. ಬೇರೆ ಬೇರೆ ರೀತಿಯ ಜನರು ನಮ್ಮ ಸುತ್ತಮುತ್ತಲೂ ಕಾಣ್ತಾರೆ. ಇದೊಂದು ಒಳ್ಳೆಯ ಯೋಚನೆ. ಏನಂತ ಹೇಳಿದರೆ, ಮಾರ್ಗದ ಬದಿಯಲ್ಲಿ ಒಬ್ಬನು ಬಿದ್ದುಕೊಂಡಿದ್ದಾನೆ, ಅದನ್ನು ಆತನನ್ನು ಎಲ್ಲಿಯಾದರೂ ಸೇರಿಸಿಕೊಳ್ಬೇಕು, ಒಂದು ಒಳ್ಳೆಯ ಚಿಂತನೆ. ಆದರೆ ಆ ಚಿಂತನೆ ಒಂದು ಘಟನೆಗೆ ಮಾತ್ರ ಸೀಮಿತವಾಗಿರಬಾರ್ದು. ಅದನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡಿರಬೇಕು. ಯಾಕಂತ ಹೇಳಿದ್ರೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಾಮಾಜಿಕ ಜವಾಬ್ದಾರಿ ದೇವರು ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ. ಕೆಲವರು ಕಣ್ಣು ಮುಚ್ಚಿರ್ತಾರೆ, ಇನ್ನು ಕೆಲವರು ನಿತ್ಯವೂ ಕೂಡ ಆ ಬಗ್ಗೆ ಯೋಚನೆ ಮಾಡ್ತಾರೆ. ಕೆಲವರ ಹತ್ರ ಏನು ಸಂಪನ್ಮೂಲಗಳು ಇರುವುದಿಲ್ಲ, ಆದರೂ ಕೂಡ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ನಿರ್ಗತಿಕರಾಗಿ ಬೇರೆ ಜನರ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ಅವರ ಹತ್ರ ಬಯಸಿಕೊಂಡು ಅಥವಾ ಕೇಳಿಸಿಕೊಂಡು ಬರುವವರಿದ್ದಾರೆ. ಮದರ್ ತೆರೇಸರವರು ಒಂದು ಸಲ ಹೀಗೆ ತಮ್ಮ ಆಶ್ರಮದಲ್ಲಿದ್ದಂಥ ಜನರ ಈ ಊಟಕ್ಕಾಗಿ ಮತ್ತೆ ಖರ್ಚಿಗಾಗಿ ಕೇಳಲಿಕ್ಕೆ ಹೋದಾಗ ಅವರು ಸಿಟ್ಟಿನಿಂದ ಅವರ ಈ ಮುಖಕ್ಕೆ ಎಂಜಲನ್ನು ಸುರಿದಂತೆ. ಆಗ ಮದರ್ ತೆರೇಸರವರು ನೋಡಿ, ಸಾಮಾನ್ಯ ಮನುಷ್ಯರು ಹೇಗೆ ಅದಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ? ಸಿಟ್ಟು ಬರ್ತದೆ, ಸಿಟ್ಟು ಮನಸ್ಸಿನಲ್ಲಿ ಬರ್ತದೆ, ಮುಖದಲ್ಲಿ ತೋರ್ಪಡ್ತದೆ. ಆದರೆ ಮದರ್ ತೆರೇಸರವರು ಅವರು ಕೇವಲ ಸಾಮಾನ್ಯ ಒಂದು ವ್ಯಕ್ತಿಯಲ್ಲ, ಮಹಿಳೆಯಲ್ಲ. ಅವರಲ್ಲಿ ದೇವರ ವರ ಇತ್ತು. ಅವರೇನಾದರೂ ಮಾಡಿದರೆ ಅವರು ದೇವರ ಇಚ್ಛೆಗಾಗಿ, ದೇವರ ಪ್ರೀತಿಗಾಗಿ ಮಾಡುವವರು. ಅದಕ್ಕಾಗಿ ಅವರು ಹೇಳಿದರು, ನೀನು ಏನು ಎಂಜಲನ್ನು ನನ್ನ ಮುಖಕ್ಕೆ ಬಿಸಾಡಿದ್ಯೋ ಅದು ನನಗಾಯಿತು, ಆದರೆ ನನ್ನ ಪಾಪ ಜನರಿಗೇನಾದರೂ ಇದ್ದರೆ ಕೊಡು ಅಂತ ಹೇಳಿಕೊಂಡ್ರು. ಹೀಗೆ ಹೇಳುವಾಗ ಯಾರ ಮನ ಕರಗುವುದಿಲ್ಲ ಪ್ರಿಯರೇ. ಬೇರೆಯವರಿಗಾಗಿ ನಾವು ಚಿಕ್ಕವರಾಗುವುದು. ನಮಗೆಲ್ಲರಿಗೂ ಕೂಡ ಒಂದು ಆತ್ಮಸ್ಥೈರ್ಯ, ಆತ್ಮ ಗೌರವ, ಡಿಗ್ನಿಟಿ ಎಲ್ಲರಿಗೆ ಕೂಡ ಉಂಟು ನಮಗೆ. ಅದನ್ನು ಯಾರಾದರೂ ಮುರಿಲಿಕ್ಕೆ ಪ್ರಯತ್ನ ಮಾಡಿದರೆ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ ಪ್ರತಿಕ್ರಿಯೆ ನೀಡ್ತೇವೆ. ಅದು ಸಹಜ, ನಮಗೆ ಅದು ಹಕ್ಕು ಉಂಟು. ಘನತೆಯಿಂದ ಗೌರವದಿಂದ ಬಾಳಲಿಕ್ಕೆ ನಮಗೆ ಹಕ್ಕು ಉಂಟು. ಆದರೆ ಅದನ್ನು ಮೀರಿ ಹೋಗಲಿಕ್ಕೆ ಕೂಡ ನಮಗೆ ದೇವರು ಒಂದು ಕರೆಯನ್ನು ನೀಡ್ತಾರೆ. ಅದು ಹೇಗೆ ಅಂತ ಹೇಳಿದರೆ, ನಮ್ಮ ಆತ್ಮಸ್ಥೈರ್ಯಕ್ಕೆ ಏನಾದರೂ ಧಕ್ಕೆ ಬಂದರೆ ಅದನ್ನು ಮೀರಿ ಹೋಗಲಿಕ್ಕೆ ನಾವು ಶಕ್ತರಾಗಿದ್ದರೆ ಖಂಡಿತವಾಗಿಯೂ ನಾವು ಕೇವಲ ಮನುಷ್ಯರಲ್ಲ, ನಾವು ದೈವತ್ವಕ್ಕೆ ಒಳಪಟ್ಟಂಥ ಜನರು. ನಮ್ಮಲ್ಲಿ ಆ ದೇವರ ಆತ್ಮ ಉಂಟಂತ ಅರ್ಥ. ಇಲ್ಲದಿದ್ದರೆ ಅಂಥ ಶಕ್ತಿ ಮಾತುಗಳು ನಮ್ಮಲ್ಲಿ ಇರಲ್ಲ. ಹೀಗೆ ಮಾಡುವಾಗ ನಾವು ಈ ನಿರ್ಗತಿಕರಾಗಿ ಬಡವರಿಗಾಗಿ ಏನಾದರೂ ಕೊಡುವಾಗ ಅಥವಾ ಏನಾದರೂ ಸೇವೆಯನ್ನು ಕೊಡುವಾಗ ಅದು ನಿರ್ಫಲವಾಗಿ ಹೋಗಲ್ಲ. ಯೇಸು ಸ್ವಾಮಿ ಹೇಳಿದ್ದಾರೆ, ಈ ಅತಿ ಚಿಕ್ಕವರಲ್ಲಿ ಯಾರಿಗಾದರೂ ನೀನು ಏನಾದರೂ ಮಾಡಿದರೆ ಅದು ನನಗೇ ಸಲ್ಲಿಸುತ್ತದೆ ಸಲ್ಲುತ್ತದೆ ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ. ಅದರ ಅರ್ಥ ಏನಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಇರಬಹುದು, ತುಂಬ ಇರುವಂಥ ಧನಿಕರಿದ್ದಾರೆ, ಮಧ್ಯಮ ವರ್ಗದ ಜನರಿದ್ದಾರೆ, ಬಡವರಿದ್ದಾರೆ, ಏನಿಲ್ಲದಂಥ ನಿರ್ಗತಿಕರಿದ್ದಾರೆ. ಎಲ್ಲರೂ ಕೂಡ ಸೃಷ್ಟಿಸಲ್ಪಟ್ಟದ್ದು ದೇವರಿಂದ. ಕೆಲವರು ಅದನ್ನು ಮರೆತಿದ್ದಾರೆ, ಕೆಲವರಿಗೆ ಅದು ತಿಳಿದುಕೊಳ್ಳುವಂಥ ಶಕ್ತಿ ಇರಲ್ಲ. ಆದರೆ ಒಂದಂತೂ ಸತ್ಯ, ಪ್ರತಿಯೊಬ್ಬರು ಕೂಡ ದೇವರಿಂದ ಸೃಷ್ಟಿಸಲ್ಪಟ್ಟವರು. ಆ ಸಮಾನತೆ ಎಲ್ಲಿ ಕಾಣ್ತದೆ? ಆ ಸಮಾನತೆ ಎಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ, ನಮ್ಮ ಈ ಪ್ರಪಂಚದ ಜೀವನ ಮುಗಿದು ಹೋಗಿ ಒಂದೇ ನಮ್ಮನ್ನು ಸುಡುತ್ತಾರೆ ಶರೀರವನ್ನು, ಅಥವಾ ಈ ಸಮಾಧಿಯಲ್ಲಿ ನಮಗೆ ಇಡುತ್ತಾರೆ, ಅಲ್ಲಿ ಆ ಸಮಾನತೆ ಕಾಣ್ತದೆ. ಒಂದು ಅರ್ಥಪೂರ್ಣವಾದಂಥ ಮಾತು ಉಂಟು, ಅದೇನಂತ ಹೇಳಿದ್ರೆ, death is the perfect leveller. ಬೇರೆ ಯಾವ ವಸ್ತು ಕೂಡ, ಸಂಗತಿ ಕೂಡ ಈ ಪ್ರಪಂಚದಲ್ಲಿ ಮನುಷ್ಯರನ್ನು ಸಮಾನವಾಗಿ ಇಡ್ಲಿಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ತಪ್ಪಿಸಿಕೊಳ್ಳಿಕ್ಕೆ ಹಲವಾರು ವಿಧಾನಗಳಿವೆ. ಯಾವುದೇ ಕಾಯ್ದೆ ಕಾನೂನುಗಳಿರ್ಬೋದು, ಯಾವುದೇ ವ್ಯವಸ್ಥೆ ಇರಬಹುದು, ಅದರಲ್ಲಿ ತಪ್ಪಿಸಿಕೊಂಡು ಕೆಲವರು ತಮಗೆ ಬೇಕಾದಂಥ ಜೀವನವನ್ನು ಮಾಡುವವರು, ಅವರು ಅಂತ ಒಂದು ಈ ಚುರುಕುತನವನ್ನು ತೋರಿಸುವವರಿದ್ದಾರೆ. ಆದರೆ ಈ ಒಂದು ವಿಷಯದಲ್ಲಿ ಯಾರು ಕೂಡ ಎಲ್ಲಿ ಕೂಡ ತಪ್ಪಿ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಸಂಪತ್ತು ಕೂಡ ಇರಬಹುದು ಅಥವಾ ಸಾಮಾನ್ಯ ಮನುಷ್ಯನಿರಬಹುದು, death is the perfect leveller. ಎಲ್ಲರನ್ನು ಕೂಡ ಸಮಾನ ರೀತಿಯಲ್ಲಿ ಈ ಮರಣ ಎಂಬುದು ಕಾಣ್ತದೆ. ಅದಕ್ಕಾಗಿ ದೇವರು ನಮ್ಗೆ ಏನು ಕೊಟ್ಟಿದ್ದಾರೋ ಅದು ಎಲ್ಲ ಅದು ನಮಗೆ ಬೇಡ, ಅಗತ್ಯ ಇಲ್ಲ. ಅದನ್ನು ಹಂಚಿಕೊಂಡಾಗ ಏನಾಗ್ತದೆ? ಅದನ್ನು ಹಂಚಿಕೊಂಡಾಗ ಏನಾಗ್ತದೆ ಅಂತ ಹೇಳಿದ್ರೆ, ದೇವರು ನಮ್ಮ ನೋಡ್ತಾರೆ, ಈ ಮನುಷ್ಯನಿಗೆ ನಾನು ಇಷ್ಟು ಕೊಟ್ಟಿದ್ದೇನೆ, ಈ ಮನುಷ್ಯ ತನಗಾಗಿ ಅದನ್ನು ಜೋಪಾನವಾಗಿ ಇಡಲಿಲ್ಲ, ಬದಲಾಗಿ ಇತರರಲ್ಲಿ ಹಂಚಿಕೊಂಡಿದ್ದಾನೆ ಅಂತ ಹೇಳಿಕೊಂಡು. ಅದಕ್ಕಾಗಿ ದೇವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಉಪಕಾರಕ್ಕೆ ಸರ್ವೇಶ್ವರನಿಂದಲೇ ಪ್ರತಿ ಉಪಕಾರ. ನಮ್ಮ ದೇಶದಲ್ಲಿ ಉದ್ಯಮಿಯೊಬ್ಬ ಇತ್ತೀಚೆಗೆ ತೀರಿ ಹೋದರು. ಅವರಲ್ಲಿ ಬೇಕಾದಷ್ಟು ಇತ್ತು. ನಿಮ್ಗೆಲ್ಲರಿಗೂ ಕೂಡ ತಿಳಿದಿರುವಂಥ ವ್ಯಕ್ತಿ, ನಾನೇನು ಹೆಸರು ಹೇಳ್ಬೇಕಂತ ಇಲ್ಲ. ಒಂದು ಸಲ ಒಬ್ಬ ವ್ಯಕ್ತಿ ಅವರ ಹತ್ರ ಹೇಳಿದರಂತೆ, ಒಂದು ಚಿಕ್ಕ ಮಗು ಉಂಟು, ಆ ಮಗುವಿಗೆ ನಡಲಿಕ್ಕೆ ಆಗಲಿಲ್ಲ, ಒಂದು ವೀಲ್ ಚೇರ್ ಕೊಡ್ಬೇಕಂತ ಹೇಳಿಕೊಂಡು. ಈ ಉದ್ಯಮಿ ತಕ್ಷಣಕ್ಕೆ ಒಂದು ಚೆಕ್, ಇಷ್ಟು ಮೊತ್ತ ಅಂತ ತಿಳಿಯಿತು, ಅಷ್ಟು ಮೊತ್ತಕ್ಕೆ ಚೆಕ್ ಬರೆದಿಟ್ರು. ಆದರೆ ಅವರಲ್ಲಿ ಬಂದಂಥ ವ್ಯಕ್ತಿ ಹೇಳಿದ್ರಂತೆ, ನೀವೇ ಬಂದು ಕೊಟ್ಟರೆ ಹೇಗೆ ಅಂತ ಹೇಳಿದ್ರು. ಈ ಶ್ರೀಮಂತ ವ್ಯಕ್ತಿ ಉದ್ಯಮಿ ಆಯ್ತಂತ ಹೋಗಿ ಅವರು ಕೊಟ್ಟರು.
ಆ ವ್ಯಕ್ತಿಗೆ, ಮಗುವಿಗೆ. ಆ ಚೆಕ್ ಸ್ವೀಕರಿಸಿದಂಥ ಮಗು, ವೀಲ್ ಚೇರ್ನಲ್ಲಿದ್ದಂಥ ಮಗು ಅಳ್ಳಿಕ್ಕೆ ಆರಂಭಿಸಿತು. ಈ ಉದ್ಯಮಿ ಕೇಳಿದರಂತೆ, ಏನು ಮಗು ನಿನಗೆ ಕೊಟ್ಟದ್ದು ಸಾಕಾಗ್ಲಿಲ್ವೇ ಅಂತ ಹೇಳಿಕೊಂಡು, ಇನ್ನೂ ಬೇಕಿತ್ತ ಅಂತ ಹೇಳಿ. ಆಗ ಆ ಮಗು ನೀಡಿದಂಥ ಉತ್ತರ ಮತ್ತೆ ಆ ಒಂದು ಕಂಡಂಥ ರೀತಿ ಈ ಉದ್ಯಮಿಗೆ ಹೃದಯಕ್ಕೆ ತಟ್ಟಿತು. ಏನಂತ ಹೇಳಿದರೆ, ಹಣ ಅಲ್ಲ, ಎಷ್ಟೊಬ್ಬ ದೊಡ್ಡ ವ್ಯಕ್ತಿ ಬಂದು ನನಗೆ ಈ ಹಣವನ್ನು ನೀಡಿದಾರಲ್ಲ, ಇಲ್ಲಿ ಬಂದು ಆ ಒಂದು ಕಣ್ಣಿನಲ್ಲಿ ಸುರಿಯುವಂಥ ನೀರನ್ನು ಕಂಡು ಆ ಉದ್ಯಮಿಯ ಹೃದಯಕ್ಕೆ ತಟ್ಟಿದಂತೆ. ಅಂದಿನಿಂದ ಅವರು ಆರಂಭ ಮಾಡಿದರು ಈ ಚಾರಿಟಿ ಫೌಂಡೇಶನ್. ಅವರ ಕಂಪನಿಯಲ್ಲಿ ಏನೊಂದು ಲಾಭ ಆಗ್ತಿತ್ತು, ಅದರಿಂದ ಒಂದು ದೊಡ್ಡ ಮೊತ್ತ ಯಾವಾಗಲೂ ಕೂಡ ಬಡವರಿಗಾಗಿ, ಅಗತ್ಯದಲ್ಲಿರುವವರಿಗೆ. ರತನ್ ಟಾಟಾ, ಧರ್ಮ ಯಾವುದೇ ಇರಬಹುದು, ನಂಬಿಕೆ ಯಾವುದೇ ಯಾರು ಯಾವುದೇ ಇರಬಹುದು, ಆದರೆ ದೇವರು ಕೊಟ್ಟದ್ದು ಎಲ್ಲವೂ ಕೂಡ ಅದು ನನಗಾಗಿ ಮಾತ್ರ ಅಲ್ಲ, ಅದರ ಜವಾಬ್ದಾರಿ ನನ್ನ ಹತ್ರ ಉಂಟು, ಎಲ್ಲರಿಗೂ ಕೂಡ ಹಂಚಿಕೊಡುವಂಥ ಜವಾಬ್ದಾರಿಯನ್ನು ಕೂಡ ದೇವರು ನನಗೆ ಕೊಟ್ಟಿದ್ದಾರೆ. ಅವರಿಗಿಂತಲೂ ಜಾಸ್ತಿ ಶ್ರೀಮಂತಿಕೆ ಇರುವಂಥ ಉದ್ಯಮಿಗಳು ನಮ್ಮ ದೇಶದಲ್ಲಿ ಇದ್ದಾರೆ. ಅವರು ಏನು ಮಾಡ್ತಾರೆ ಎಂಬ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಹಂಚುತ್ತಾರೋ ಅಥವಾ ಅವರು ಇನ್ನೂ ಆ ಶ್ರೀಮಂತಿಕೆಯನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಪ್ಲಾನ್ ಮಾಡ್ತಾರ ಅಂತ ಹೇಳಿಕೊಂಡು, ಆ ಶ್ರೀಮಂತಿಕೆ ಕೊನೆಗೆ ಎಲ್ಲಿಂದ ಬರ್ತದೆ ಪ್ರಿಯರೇ? ಅವರೊಬ್ಬರು ಮಾಡುವಂಥ ಕೆಲಸದಿಂದ ಅಲ್ಲ, ಅವರಲ್ಲಿ ಜನರು ಹೂಡ್ತಾರೆ ಹಣ, ಆ ಹಣದಿಂದ ಶ್ರೀಮಂತಿಕೆ ಬರ್ತದೆ. ಯಾರೆಲ್ಲ ಹೂಡಿಕೆಯನ್ನು ಮಾಡ್ತಾರೆ, ದೊಡ್ಡ ದೊಡ್ಡ ಕೋಟ್ಯಾಧಿಪತಿ ಮಾಡ್ತಾರೆ, ಸಾಮಾನ್ಯ ಜನರು ಕೂಡ ಶೇರ್ ತಗೊಂಡು ಮಾಡ್ತಾರೆ ಅದರಲ್ಲಿ ಹೂಡಿಕೆಯನ್ನು, ಅದರ ಪಾಲು ಅವರದ್ದು ಕೂಡ ಉಂಟು. ಎಷ್ಟು ಜನರದ್ದು ಉಂಟು? ಬಹುತೇಕ ಜನರದ್ದು ಪಾಲು ಉಂಟು ಅದರಲ್ಲಿ. ಎಲ್ಲಿ ಹೋಗಬೇಕು? ಎಲ್ಲರಿಗೂ ಕೂಡ ಹೋಗಬೇಕು, ಜೊತೆಗೆ ಯಾರ ಹತ್ರ ಇಲ್ಲ ಅವರಿಗೆ ಕೂಡ ಹೋಗಬೇಕು. ಅದಕ್ಕಾಗಿ ದೇವರು ಅದನ್ನು ಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಏನಾದರೂ ಈ ಬಡವರಿಗೆ ಕೊಡ್ತೇವೆ ಅಂತ ಸಂದರ್ಭದಲ್ಲಿ ದೇವರು ಅದನ್ನು ಭರ್ತಿ ಮಾಡಿ ಕೊಡ್ತಾರೆ. ಅದಕ್ಕಾಗಿ ಯೇಸು ಸ್ವಾಮಿ ಹೇಳಿದ್ದು, ನೀನೇನಾದರೂ ಈ ಅತಿ ಚಿಕ್ಕ ಬಡವರಲ್ಲಿ ಅತಿ ಚಿಕ್ಕವರಿಗೆ ಏನಾದರೂ ಕೊಡ್ತೀಯಾದರೆ ಅದನ್ನು ನೀನು ನನಗೆ ಕೊಟ್ಟಾಗೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಪ್ರಪಂಚದಲ್ಲಿ ಇರುವವರು ದೇವರ ಮಕ್ಕಳು, ಪ್ರತಿಯೊಬ್ಬರು ಕೂಡ. ನಾವು ಏನಾದರೂ ಈ ನಿರ್ಗತಿಕರಿಗೆ, ಅಂಗವಿಕಲರಿಗೆ, ಅಗತ್ಯದವರಿಗೆ ಕೊಟ್ಟರೆ ಅದು ಯಾರಿಗೆ ಕೊಟ್ಟ ಹಾಗೆ? ದೇವರಿಗೆ ಸಾಲ ಕೊಟ್ಟ ಹಾಗೆ.
ಆ ಸಾಲವನ್ನು ದೇವರು ತೀರಿಸ ತೀರಿಸದೆ ಇಡುವುದಿಲ್ಲ. ಮನುಷ್ಯರು ಮೋಸ ಮಾಡ್ತಾರೆ, ತಗೊಳ್ತಾರೆ, ಸಿಹಿ ಮಾತನಾಡಿ ಮತ್ತೆ ಕೊಡದೆ ಇಡ್ತಾರೆ. ದೇವರ ಹಾಗಲ್ಲ, ಅವರು ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು ಪರೀಕ್ಷೆ ಮಾಡ್ತಾರೆ. ಈ ಕೊಟ್ಟಂತ ಈ ಸಂಪತ್ತು ಮನುಷ್ಯನು ಹಂಚಿಕೊಳ್ತಾನೋ ಅಥವಾ ತನಗಾಗಿ ಇಡ್ತಾನಂತ ಹೇಳಿಕೊಂಡು. ಒಬ್ಬ ಮನುಷ್ಯ ಈ ರೀತಿ ಹೇಳಿದುಂಟು, ನನಗೆ ಬೇಕಾದಷ್ಟು ಉಂಟು, ಈ ವರ್ಷ ನನಗೆ ಬೆಳೆ ತುಂಬ ಆಗಿದೆ. ಆ ಮನುಷ್ಯ ಏನು ಮಾಡಿದಾನೆ ಅಂತ ಹೇಳಿದ್ರೆ, ಅದನ್ನು ಬೇರೆಯವ್ರ ಹತ್ರ ಹಂಚಿಕೊಳ್ಳುವುದರ ಬದಲಿಗೆ ಹೇಳಿದ, ಆತನ ಗೋಡೌನ್ಸ್ ಶೇಖರಣೆ ಮಾಡುವಂಥ ಒಂದು ಈ ಕಟ್ಟಡಗಳು ಸಾಕಾಗುವುದಿಲ್ಲ, ಅದಕ್ಕಾಗಿ ಬೇರೆಯನ್ನು ಕಟ್ಟಲಿಕ್ಕೆ ಆತನು ಹೊರಟ. ಯೇಸು ಸ್ವಾಮಿ ಆ ಸಾಮತಿಯಲ್ಲಿ ಹೇಳ್ತಾರೆ, ಮೂರ್ಖ, ಈ ರಾತ್ರಿ ನೀನು ನಿನ್ನ ಜೀವ ತೆಗೆಯುವುದುಂಟು, ಪ್ರಾಣ, ಆಗ ಇದೆಲ್ಲ ಕೂಡ ರಾಶಿ ಮಾಡಿ ಇಟ್ಟಿದೆಯಲ್ಲ, ಯಾರದ್ದಾಗ್ತದೆ ಅದು ಅಂತ ಹೇಳಿಕೊಂಡು. ಯಾರು ಹಂಚುತ್ತಾರೆ ಅವರು ದೇವರಿಗೆ ಕೊಡ್ತಾರೆ, ದೇವರದನ್ನು ಪುನಃ ವಾಪಸ್ ಬರುವ ಹಾಗೆ ಮಾಡ್ತಾರೆ. ಯಾರು ಶೇಖರಣೆ ಮಾಡಿ ಇಡ್ತಾರೆ ಅವರು ಉಳಿದವರ ಹಸಿವಿಗೆ, ಬಾಯಾರಿಕೆಗೆ ಪರೋಕ್ಷವಾಗಿ ಕಾರಣರಾಗ್ತಾರೆ, ಪರೋಕ್ಷವಾಗಿ ಕಾರಣರಾಗ್ತಾರೆ. ಖರ್ಚು ಮಾಡ್ಬೋದು. ಕೆಲವರು ಕಾಫಿ ಕುಡಿಯುವಂಥ ಆ ಒಂದು ಕಪ್ ಏನಿದೆ ಅದನ್ನು ತರಲಿಕ್ಕೆ ಇಂಗ್ಲೆಂಡ್ಗೆ, ಲಂಡನ್ಗೆ ಹೋಗ್ತಾರಂತೆ ಶಾಪಿಂಗ್ ಮಾಡಲಿಕ್ಕೆ. ಆದರೆ ಸುತ್ತಲಿರುವಂಥ ಬಡ ಜನರು ಅವರಿಗೆ ಕಾಣುವುದೇ ಇಲ್ಲ. ಈ ದೇಶದಲ್ಲಿ ಇಷ್ಟು ಜನರು ಬಡ ಬಡತನದಿಂದ ಬಳಲ್ತಾರೆ, ಅವರಿಗೇನಾದರೂ ಮಾಡಬೇಕು ಚಿಂತೆನೇ ಇರುವುದಿಲ್ಲ. ಒಂದು ಕಪ್ಪನ್ನು ತಗೊಳ್ಳಿಕ್ಕೆ ಲಂಡನ್ಗೆ ಶಾಪಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ ಅವರು. ನಾವು ಕೊಟ್ಟಾಗ ದೇವರು ನಮಗೇನು ಕೊಡ ಕಡಿಮೆ ಮಾಡುವುದಿಲ್ಲ, ನಮಗೇನು ಬೇಕೋ ಅಷ್ಟನ್ನು ಅವರು ಕೊಡ್ತಾರೆ, ಅದಕ್ಕಿಂತಲೂ ಜಾಸ್ತಿಯಾಗಿ ಕೊಡ್ತಾರೆ. ಬೇಕಾದಷ್ಟು ಉದಾಹರಣೆಗಳಿವೆ. ಯಾಕಂತ ಹೇಳಿದ್ರೆ ದೇವರ ಮನೆಯಲ್ಲಿ ಕಡಿಮೆ ಆಗುವುದಿಲ್ಲ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡ್ತೇವೆ, ಈ ಪ್ರವಾದಿಯೊಬ್ಬರು ವಿಧವೆಯರ ಹತ್ರ ಒಂದು ರೊಟ್ಟಿಯನ್ನು ಕೇಳಿದರು. ಆಕೆ ಹೇಳಿದವಳು ಏನಂತ ಹೇಳಿದ್ರೆ, ನಿನಗೆ ರೊಟ್ಟಿ ಕೊಟ್ಟರೆ ನಮ್ಮ ಮನೆಯಲ್ಲಿ ಮತ್ತೆ ಬೇರೆ ಏನಿಲ್ಲ, ನಾನು ಮತ್ತೆ ನನ್ನ ಚಿಕ್ಕ ಮಗು ಮಾತ್ರ ಇರುವುದು, ಒಬ್ಬ ಇಬ್ಬರು ಇರುವುದು. ಈ ಕೊನೆಯ ರೊಟ್ಟಿಗೆ ಬೇಕಾದಷ್ಟು ಈ ಹಿಟ್ಟು ನಮ್ಮ ಹತ್ರ ಉಂಟು, ಕೊನೆಯ ರೊಟ್ಟಿ ಮಾಡಲಿಕ್ಕೆ ಬೇಕಾದಷ್ಟು ಹಿಟ್ಟು ನಮ್ಮ ಹತ್ರ ಉಂಟು, ಮತ್ತೆ ಅದನ್ನು ರೊಟ್ಟಿ ಮಾಡಲಿಕ್ಕೆ ಬೇಕಾದಂಥ ಒಂದು ಎಣ್ಣೆ ನಮ್ಮ ಹತ್ರ ಉಂಟು ಅಷ್ಟೇ, ತೈಲ. ಅದು ಕೊಟ್ಟರೆ ಮತ್ತೆ ನಾವು ಸಾಯುವುದೇ ಅಂತ ಅರ್ಥ ಅಂತ ಹೇಳಿಕೊಂಡು ಈ ಪ್ರವಾದಿ ಹೇಳಿದರು, ಮೊದಲು ನೀನು ಅದನ್ನು ತಂದು ನನಗೆ ಕೊಡು. ನಾವಲ್ಲಿ ಯೋಚನೆ ಮಾಡ್ಬೋದು ಎಂಥ ಒಂದು ಸ್ವಾರ್ಥಿ ಪ್ರವಾದಿ ಅಂತ ಹೇಳಿಕೊಂಡು. ಅದು ಕೂಡ ಒಬ್ಬ ಮಗು ಉಂಟು ಮನೆಯಲ್ಲಿ, ಆತನಿಗೆ ಕೊಡುವುದನ್ನು ಬಿಟ್ಟು ನನಗೆ ಕೊಡು ಅಂತ ಹೇಳಿದರೆ ಯಾವ ರೀತಿಯ ಒಬ್ಬ ಈ ಸ್ವಾರ್ಥ ಮನುಷ್ಯ.
ಇವನಿಗೆ ಬೇರೆಯವರ ಅಗತ್ಯ ಗೊತ್ತಾಗುವುದಿಲ್ವೇ ಅಂತ ಹೇಳಿ. ಆದರೆ ನೋಡಿ ಪ್ರಿಯರೇ, ಆ ವಿಧವೆ ಏನು ಮಾಡಿದಾಳೆ ಅಂತ ಹೇಳಿದ್ರೆ, ಆ ಪ್ರವಾದಿ ಹೇಳಿದ ಹಾಗೆ ರೊಟ್ಟಿಯನ್ನು ಮಾಡಿ ಆ ಪ್ರವಾದಿಗೆ ಕೊಟ್ಟರು. ಮುಂದಿನ ವರ್ಷಗಳಲ್ಲಿ ಮೂರುವರೆ ವರ್ಷಗಳ ಕಾಲ ಆ ಮನೆಯಲ್ಲಿ ಹಿಟ್ಟು ಮತ್ತು ಎಣ್ಣೆ ಅದು ಬರಿದಾಗಲೇ ಇಲ್ಲ. ಯಾಕಂತ ಹೇಳಿದ್ರೆ ಆಕೆ ಕೊಟ್ಟದ್ದು ದೇವರ ಪ್ರವಾದಿಗೆ. ಅದಕ್ಕಾಗಿ ದೇವರು ಯಾವ ರೀತಿ ಭರ್ತಿ ಮಾಡಿಕೊಟ್ರು. ಅಂದು ಅವರು ಆ ಕೊನೆಯ ರೊಟ್ಟಿಯನ್ನು ತಿಂದು ಮತ್ತೆ ಅವರು ಮಲಗಿ ಸಾಯುವವರಿದ್ದರು. ಆದರೆ ಮೂರುವರೆ ವರ್ಷಗಳ ಕಾಲ ದೇವರು ಏನು ಕೂಡ ಕಡಿಮೆ ಮಾಡಲಿಲ್ಲ ಅವರಿಗೆ. ಎಂಥ ಒಂದು ಅದ್ಭುತ ಪ್ರಿಯರೇ. ನಾವು ದೇವರನ್ನು ಕಂಡು ಈ ಬಡ ಜನರಿಗೆ ಕೊಟ್ಟಾಗ ಅಲ್ಲಿ ದೇವರು ನಮ್ಮನ್ನು ಹಸಿದು ಬೀಳಲಿಕ್ಕೆ ಬಿಡಲ್ಲ. ಅವರು ನಮಗೇನು ಬೇಕೋ ಅದು ಇನ್ನೊಬ್ಬರ ಮುಖಾಂತರ ನಮಗೆ ಬರುವ ಹಾಗೆ ನೋಡ್ತಾರೆ. ಕರ್ತರಾದ ದೇವರೇ, ಒಂದು ದೊಡ್ಡ ಪಂಥಾವನವನ್ನು ನಮ್ಮ ಮುಂದೆ ಇಟ್ಟಿದ್ದೀರಿ. ಮನುಷ್ಯ ಸ್ವಭಾವದಿಂದ ನಾವು ಯಾವತ್ತೂ ಕೂಡ ಯೋಚನೆ ಮಾಡ್ತೇವೆ, ನಮ್ಮ ಹತ್ರ ಇದ್ದದ್ದು ಎಷ್ಟರ ತನಕ ಸಾಕು ಅಂತ ನಾವು ಲೆಕ್ಕ ಹಾಕ್ತೇವೆ, ಮತ್ತೆ ಮುಂದಿನ ಪೀಳಿಗೆಗೆ ಎಷ್ಟು ಬೇಕು ಅಂತ ಲೆಕ್ಕ ಹಾಕ್ತೇವೆ. ನಾವು ನಮಗೆ ಮತ್ತೆ ಮುಂದಿನ ಪೀಳಿಗೆಗೆ ಬೇಕಾದಷ್ಟು ಕೂಡಿಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ಆದರೆ ನಾವು ಯಾವಾಗ ಹಂಚಿಕೊಳ್ತೇವೆ ಅಂತ ಸಂದರ್ಭದಲ್ಲಿ ನೀವು ನಮಗೆ ವಾಪಸ್ ಅದನ್ನೇ ಅದಕ್ಕಿಂತಲೂ ಜಾಸ್ತಿಯಾಗಿ ಬರುವಂತೆ ನೀವು ನಾವು ನೋಡ್ತೀರಿ. ಅಷ್ಟು ಮಾತ್ರ ಅಲ್ಲದೆ ಈ ಪ್ರಪಂಚದಲ್ಲಿ ನಮ್ಮ ಜೀವನ ಕಳೆದು ಹೋದರೂ ಕೂಡ ಮುಂದಿನ ಲೋಕದಲ್ಲಿ, ಸ್ವರ್ಗ ಲೋಕದಲ್ಲಿ ನಾವು ನಿಮ್ಮ ಜೊತೆ ಬದುಕುಳಿಯುವಂತೆ ನೀವು ನೋಡ್ತೀರಿ. ಕರ್ತರಾದ ದೇವರೇ, ಈ ಧ್ಯಾನ ಕೂಟದಲ್ಲಿ ಯಾರೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೋ ಅವರ ಮೇಲೆ ನಿಮ್ಮ ಅನಂತ ಅನಂತ ಆಶೀರ್ವಾದಗಳನ್ನು ಸುರಿಸಿರಿ. ತಮ್ಮ ಜೀವನದಲ್ಲಿ ಏನೆಲ್ಲ ಅವರು ಬಡವರಿಗೆ, ದೀನರಿಗೆ, ದಲಿತರಿಗೆ ಕೊಟ್ಟಿದ್ದಾರೋ ಅದಕ್ಕಾಗಿ ಅವರನ್ನು ಆಶೀರ್ವದಿಸಿರಿ. ಮನಸ್ಸಿನ ನೆಮ್ಮದಿ ಹಾಗೂ ಶರೀರಕ್ಕೆ ಬೇಕಾದಂಥ ಆರೋಗ್ಯವನ್ನು ದಯಪಾಲಿಸಿರಿ. ಯಾವತ್ತೂ ಕೂಡ ತಮ್ಮ ಜೀವನದಲ್ಲಿ ಇದ್ದದರಲ್ಲಿ ಸ್ವಲ್ಪವನ್ನು ಇತರ ಹತ್ರ ಹಂಚಿಕೊಳ್ಳು ಹಂಚಿಕೊಂಡು ಜೀವಿಸುವಂಥ ಭಾಗ್ಯವನ್ನು ಅವರಿಗೆ ದಯಪಾಲಿಸಿರಿ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.